ಎಲ್ಲರಿಗೂ ನಮಸ್ಕಾರ. Piece of success ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ದೇವರಿಗಿಂತ ಮಿಗಿಲಾದವರು ಯಾರೂ ಇಲ್ಲವೆಂದು ಹೇಳುವುದನ್ನು ನೀವು ಕೇಳಿರಬಹುದು. ಆದರೆ ಆಚಾರ್ಯ ಚಾಣಕ್ಯರು ದೇವರಿಗಿಂತಲೂ ಮಿಗಿಲಾದವರು ನಮ್ಮ ಜೀವನದಲ್ಲಿ ಇನ್ನೊಬ್ಬರು ಇದ್ದಾರೆ. ಅವರ ಪ್ರಕಾರ ದೇವರಿಗಿಂತಲೂ ಮಿಗಿಲಾದವರು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ Piece of success ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಆಚಾರ್ಯ ಚಾಣಕ್ಯರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ವೇದ ಮತ್ತು ಶಾಸ್ತ್ರಗಳಲ್ಲಿ ಅಪಾರ ಆಸಕ್ತಿಯನ್ನು ಹಾಗೂ ಜ್ಞಾನವನ್ನು ಹೊಂದಿದವರು. ಬಾಲ್ಯದಿಂದಲೂ ಅವರ ನಾಯಕತ್ವದ ಶಕ್ತಿ ಬಹಳ ಪರಿಣಾಮಕಾರಿಯಾಗಿದ್ದು, ಅವರ ನೀತಿಗಳ ಆಧಾರದ ಮೇಲೆ ಅವರು ಸಾಮಾನ್ಯ ವ್ಯಕ್ತಿಯಾಗಿದ್ದ ಚಂದ್ರಗುಪ್ತ ಮೌರ್ಯನನ್ನು ರಾಜನನ್ನಾಗಿ ಮಾಡಿದರು. ಚಂದ್ರಗುಪ್ತನು ಚಾಣಕ್ಯರ ನೀತಿಯ ಪ್ರಕಾರ ತನ್ನದೇ ಆದ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಇಂದಿಗೂ ಜನರು ಚಾಣಕ್ಯರ ನೀತಿಗಳನ್ನು ಅನುಸರಿಸುತ್ತಲೇ ಇದ್ದಾರೆ. ಚಾಣಕ್ಯರು ನೀಡಿರುವ ಪ್ರತಿಯೊಂದು ಬೋಧನೆಗಳು ವ್ಯಕ್ತಿಯ ಜೀವನವನ್ನು ಧನಾತ್ಮಕ ರೀತಿಯಲ್ಲಿ ಬದಲಾಯಿಸುತ್ತದೆ. ಚಾಣಕ್ಯರು ತಮ್ಮ ನೀತಿಯಲ್ಲಿ ನಮಗೆ ದೇವರಿಗಿಂತ ಮಿಗಿಲಾದ ವ್ಯಕ್ತಿಗಳಿದ್ದಾರೆ ಎಂದು ತಿಳಿಸಿದ್ದಾರೆ. ದೇವರಿಗಿಂತಲೂ ಅಮೂಲ್ಯವಾದದ್ದು ನಮ್ಮ ಜೀವನದಲ್ಲಿ ಏನಿದೆ ಎಂಬುದು ಪ್ರಶ್ನೆ. ದೇವರಿಗಿಂತ ಮಿಗಿಲಾದ ಈ ಆಶೀರ್ ಈ ವ್ಯಕ್ತಿಗಳ ಆಶೀರ್ವಾದ ಸಿಗುವುದು ತುಂಬನೇ ವಿರಳ ಎಂದಿದ್ದಾರೆ. ಮೊದಲನೇದು, ಮಹತ್ವವನ್ನು ಮರಳಿ ತರಲು ಸಾಧ್ಯವಿಲ್ಲ. ಅನ್ನ, ನೀರು ದಾನಕ್ಕಿಂತ ಮಿಗಿಲಾದ ದಾನ ಯಾವುದೂ ಇಲ್ಲ. ಯಾರಿಗಾದರೂ ಊಟ ಕೊಟ್ಟ ನಂತರ ನೀರು ಕೊಡುವ ಜನ, ಅದು ಕೇವಲ ದಾನವಲ್ಲ, ಅದನ್ನು ಮಹಾದಾನ ಎನ್ನಲಾಗುತ್ತದೆ. ದ್ವಾದಶಿ ಶೀತಿಗಳಿಂದ ಉತ್ತಮ ಅಥವಾ ಶುಭ ದಿನ ಮತ್ತೊಂದಿಲ್ಲ. ಹಾಗೆ ಮಂತ್ರಗಳಲ್ಲಿ ಗಾಯತ್ರಿ ಮಂತ್ರಕ್ಕಿಂತ ಅದ್ಭುತವಾದ ಮಂತ್ರ ಮತ್ತೊಂದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಸಂಬಂಧವಾಗಿರಬಹುದು ಅಥವಾ ವಸ್ತುವಾಗಿರಬಹುದು, ವಿಶೇಷ ಮಹತ್ವವನ್ನು ಪಡೆದುಕೊಂಡಿದ್ದಾರೆ. ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆ ವಸ್ತುವಿನ ಬದಲು ಬೇರೊಂದು ವಸ್ತುವನ್ನು ತಂದಿಟ್ಟರೂ ಮೊದಲಿದ್ದ ವಸ್ತುವಿನ ಮಹತ್ವ ಆ ವಸ್ತುವಿಗೆ ಬರಲು ಸಾಧ್ಯವಿಲ್ಲ. ಯಾವುದೇ ಸಂಬಂಧವನ್ನು ಬದಲಾಯಿಸಿದರೂ ಅದರ ಮಹತ್ವವನ್ನು ಹೊಸ ಸಂಬಂಧದಲ್ಲಿ ತರಲು ಸಾಧ್ಯವಿಲ್ಲ.
ಹೀಗಾಗಿ ನಿಮ್ಮ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ಮತ್ತು ದಾನ ಧರ್ಮ ಮಾಡುವುದು ಅತ್ಯುತ್ತಮ ಕ್ರಿಯೆ ಎಂದು ಆಚಾರ್ಯ ಚಾಣಕ್ಯರು ತಿಳಿಸಿದ್ದಾರೆ. Please subscribe, like and share.